ಗೈಸ್, ಕೆಲಸ ಮುಗಿತ್ರಿ, ಅರ್ವಿ ಬದಲಾಯಿಸಿ ಕೈಕಾಲು ತೊಗೊಂಡು ತಯಾರಾಗಿದ್ರಿ ಈಗ. ಇದು ನೋಡ್ರಿ, ಇದು ಗಾಡಿ ಮುಗಿಸಿದ್ರಿ ಎಲ್ಲ. ಹೇ ಗಾಯ್ಸ್, ನಮಸ್ಕಾರ ಕರ್ನಾಟಕ ಮಂದಿಗೆ, welcome to my new vlog. ಈಗ ತಯಾರಾಗಿ ಕೆಲಸ ಮಾಡ್ತೀವಿ ರೀ. ಇದು ನೋಡ್ರಿ. ತೆಳಗ್ ಹೋಗಿ ಯಾರು ಬಂದಾರ ನೋಡ್ರಿ. ಇವತ್ತ ಕುಟಾಗಿ ಹೊಂಟಿದಾನ, ಸಾಮಾನ್ಯ ಮಟೀರಿಯಲ್ ಎರ್ಸಕ ಹೊಂಟಿಲ್ರಿ. ಶರದ್ರಿ ಬಂದ. ಇದು ನೋಡ್ರಿ, ಇವತ್ತು ಇದು ಗಾಡಿ ಮಾಡೋರ್ದಿ ರೀ. ಎಲ್ಲ ಸ್ವಚ್ಛ ಮಾಡಿ ಡಿಪೋಗೆ ಅದಾರು. ನಿನ್ನೆ ನಾವು ಬಂದಿಲ್ಲ ಇದ್ದು ಅಚ್ಚ ಕಡೆದ ಗಾಡಿ ಮಾಡಿದಾರ, ಬರ್ರಿ ತೋರಿಸ್ತೇನೆ ರೀ. ಇದು ನೋಡ್ರಿ. ಗೈಸ್, ಊಟ ಬಿಟ್ಟಿದ್ರಿ, ಊಟ ಮಾಡಿದ್ರಿ. ಇದು ನೋಡ್ರಿ, ಮುಂಜಾನೆ ಪಟ್ಟ ತಿಕ್ಕಿದ್ರಿ ಇಟ್ಟ. ಈ ತೆಳಗಿಂದ ಅಷ್ಟು ಐತ್ರಿ. ಗೈಸ್, ಕೆಲಸ ಮುಗಿತ್ರಿ, ಅರ್ವಿ ಬದಲಾಯಿಸಿ ಕೈಕಾಲು ತೊಗೊಂಡು ತಯಾರಾಗಿದ್ರಿ ಈಗ. ಇದು ನೋಡ್ರಿ, ಇದು ಗಾಡಿ ಮುಗಿಸಿದ್ರಿ ಎಲ್ಲ. ಸಾಮಾನು ತೊಳೆದಾರ್ರಿ. ಇದು ನೋಡ್ರಿ. ಹ್ಞೂ, ಚಾಲೂ ಮಾಡು. ಗೈಸ್, ಕೆಲಸ ಮುಗಿದ ಮನೆಗೆ ಬನ್ರಿ. तूने क्या तुलसी नहीं खाई जो खुल खुल कर रहे?
नहीं।
क्यों?
खाई ना।
खाना चाहिए था ना, चाबी गिर गई।
फोन तो।
फोन का क्या करेगा?
तो।
ಬಂದ ನಂತರ ಬರೀ ಫೋನ್ ಫೋನ್ ಅಂತ ನೋಡ್ರಿ.
तो ऐसे टीवी देखना है।
ಗೈಸ್, ನಾವು ಬಂದಿರ ಹರಿನಗರ ಊಟಕ್ಕ. ಇವತ್ತು ಹುಣ್ಣಿಮೆ ಐತ್ರಲ್ಲ, ಹುಣ್ಣಿಮೆ ಊಟ ಇರ್ತೈತ್ರಿ, ತಿಂಗಳ ಇರ್ತೈತ್ರಿ ತಪ್ಪಲ್ದ. ಇದು ನೋಡ್ರಿ, ಇವಂಗೂ ಕರ್ಕೊಂಡ್ ಬಂದೇನ್ರಿ. ಇವ್ನು ನೋಡ್ರಿ, ಇವ್ನು ಕೊನ್ಯಾದ ಇಲ್ಲಿ. ಇನ್ನ ಏನು ಊಟ ಚಲೋ ಆಗಿಲ್ರಿ. ಊಟ ಚಲೋ ನಂತರ ಊಟ ಮಾಡಿ ಹೋದ್ರಿ. ಟೈಮ್ ಆಗೈತಂದ್ರೆ ಮನೆಗೆ ಹೋಗೋದ್ರಿ, ಯಾಕಂದ್ರೆ ಇವತ್ತು ಬ್ಯಾಸರ ಕೆಟ್ಟ ಬಂದಿದ್ರಿ. ಗೈಸ್, ಫಸ್ಟ್ ಕ್ಲಾಸ್ ಊಟ ಮಾಡಿದ್ರಿ, ಬೆಸ್ಟ್ ಆಗೈತ್ರಿ ಊಟ ಏಕದಮ. ಬ್ಯಾಟಿಂಗ್ ಫುಲ್ ಐತ್ರಿ, ನಿದ್ದೆ ಜೋರು ಬರ್ತಾರೆ ಏಕದಮ್ ಫಸ್ಟ್ ಕ್ಲಾಸ. ಈಗ ಏನಿಲ್ಲ, ಈಗ ಏನಿಲ್ಲ ಬಿಡ್ರಿ. ಬರ್ತಾಗ ಹಾಲು ಭೀ ತೊಗೊಂಡ್ ಬಂದೆ ನಾನು. ಇವತ್ತಿನ ವಿಡಿಯೋ ಇಲ್ಲೇ ಮುಗ್ಸೋಣ್ರಿ. ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಕಮೆಂಟು ಮಾಡಿರಿ. ಸ್ವಲ್ಪ ಕಮೆಂಟ್ ಬಿಡ್ರಿ, ಫಾಲೋ ಅಟ್ ಮಾಡ್ರಿ ಲೋಕಲ್. ಯಾವ ಫಾಲೋವರ್ಸ್ ಭಾಳ ಆಗೋರು ನಮ್ಮ, ಲೇಟ್ ಭಾಳ ಆಗೈತ್ರಿ ನೋಡ್ರಿ.
Good morning.